Hi, welcome to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಸಂಡೇ, ಸೊ ದೇವ್ರ ಪೂಜೆ ಮಾಡಬೇಕು. ಇವಾಗೆಲ್ಲ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಈರುಳ್ಳಿ ಟೊಮೊಟೊ ಪಲ್ಯನ ಮಾಡ್ತಾ ಇದ್ದೀನಿ. ದೋಸೆ ಬಿಡಬೇಕು. ಹಾಗೆ ಪ್ರಸಾದಕ್ಕೋಸ್ಕರ ಸ್ವಲ್ಪ ಬಾಳೆಹಣ್ಣು ತುಂಬಾ ಹಣ್ಣಾಗ್ಬಿಟ್ಟಿದ್ದು, ಅದಕ್ಕೆ ಪ್ರಸಾದ ಮಾಡೋಣ, ಬಾಳೆಹಣ್ಣಿಂದು ರಸಾಯನ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ನಮ್ಮ ಮನೇಲಿ ಈ ಸಲ ಯಾಕೋ ಗೊತ್ತಿಲ್ಲ, ತುಂಬ ಹಣ್ಣಾಗಿರೋದು ತಂದಿದ್ದಾರೆ. ಹಾಗಾಗಿ ಇದು ಜಾಸ್ತಿ ದಿನ ಏನಿರಲ್ಲ. ನೋಡಿಬಿಟ್ಟು ಚೆನ್ನಾಗಿರೋದೇ ತೆಗೆದ್ಬಿಟ್ಟು
ಇವಾಗ ಬಾಳೆಹಣ್ಣು ನಾನು ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬೌಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಗೆ ಬೆಲ್ಲನ ಆ್ಯಡ್ ಮಾಡ್ತೀನಿ. ಕಾಯಿ ತುರಿ ಎಷ್ಟು ಬೇಕಷ್ಟು, ಜಾಸ್ತಿ ಹಾಕ್ಕೊಂಡು ತುಂಬಾ ಚೆನ್ನಾಗಿರುತ್ತೆ ಕಾಯಿ ತುರಿನ.
ಸಿಂಪಲಾಗಿ ಟೊಮೊಟೊ ಹಾಗೆ ಟೊಮೊಟೊ ಈರುಳ್ಳಿ ಪಲ್ಯನ ಮಾಡಿರೋದು. ದೋಸೆಗೆ ನಮ್ಮನೇಲಿ ಈ ಥರ ಫಸ್ಟು. ನಾನಿವಾಗ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರು ಬಂದಮೇಲೆ ನಾನು
ದೋಸೆನ ಹಾಕ್ಕೊಡ್ತೀನಿ.
ಸ್ವಲ್ಪ ಬೆಲ್ಲನ, ನಾನಿದು ಆರ್ಗ್ಯಾನಿಕ್ ಬೆಲ್ಲ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಬೆಲ್ಲನ ಈ ಥರ ಚಾಕಲ್ಲಿ
ತಿಂಡಿ ಆಮೇಲೆ ದೋಸೆನ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮನೆ ದೇವರು ವಾರ, ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಎಲ್ಲದಕ್ಕೂ ಫೋಟೋಗೆಲ್ಲ ಹೂವು ಮುಡಿಸ್ತಾ ಇದ್ದೆ. ವಾರ ಅಂದಿದ್ದ ದಿನ ಸ್ವಲ್ಪ ಪೂಜೆ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು.
ಹಾಗೆ ನಮ್ಮ ಗಿಡದಲ್ಲಿ ಸ್ವಲ್ಪ ಇವತ್ತು ನೋಡಿ ತುಂಬಾ ಬಿಸಿಲು ಬಂದಿದೆ.
ಪಾಟಿಗೆ ತುಂಬೆ ಗಿಡ ಹಾಕಿದ್ದೆ, ಹೂವು ಬಂದಿತ್ತು. ಸೊ ಹಾಗಾಗಿ ಪೂಜೆಗೆ ಕಿತ್ಕೊಳ್ತಾ ಇದ್ದೀನಿ. ಶಿವಂಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ಅದಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ನಮ್ಮನೆ ಪುಟ್ಟದಾದ ಶಿವಲಿಂಗ ವಿಗ್ರಹ ಇದೆ, ಸೊ ಅದಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೆ. ಹಾಗೆ ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಆಯಿತು.
ಕೆಲಸ ನೋಡಿ, ಇವಾಗ ದೋಸೆ ಕಾದಿದೆ, ದೋಸೆ ತವ ಕಾದಿದೆ. ಈಗ ಕೊಟ್ಬಿಟ್ಟು ಬರ್ತೀನಿ. ನೀನೇ ತಿಂತೀಯಾ? ನಾನು ತಿನ್ಸೋದೇನು ಬೇಡವಾ? ಹ್ಞೂ, ಪಲ್ಯ ಚೆನ್ನಾಯ್ತಾ? ಚೆನ್ನಾಗಿತ್ತಾ ಚಿನ್ನು? ನಿಜ ನಿಜ? ಹ್ಞೂ, ತಿನ್ನು. ಏನು ಮಾಡ್ತಿದೀಯ ನೀನು?
ಏನಿದು?
ನಂಗೆ ಗೊತ್ತಿಲ್ಲ, ಹುಳ ಇರಬೇಕು ಎಂಥದ್ದು. ಅಯ್ಯೋ ಚೀ, ಏನು ಮಾಡಿದೆ?
ಅಷ್ಟೇ.
ಗೊತ್ತಾಗಲ್ವಾ ನಿನಗೆ? ಹಾಂ, ಹಂಗೆ ಮಾಡ್ತಾರಾ? ಇದೆ ಇದೆ ಇದೆ, ಹೋಗು, ಕೈ ತೊಳ್ಕೊ, ಕೈ ತೊಳ್ಕೊ ಹೋಗು.
ಕೈಗೇನಾಗಿಲ್ಲ.
ಆದರೂ ತೊಳ್ಕೊಬೇಕು ತಾನೇ. ನೋಡು ನೋಡು. ನಾನಿವತ್ತು ನನ್ನ ಡೈಲಿ Skincare routine ತೋರಿಸ್ತಾ ಇದ್ದೀನಿ. ನಾನು ಮೊದಲಿಗೆ ರೋಸ್ ವಾಟರ್ನ ಯೂಸ್ ಮಾಡ್ತೀನಿ ಜಸ್ಟ್ ಟೋನರಾಗಿ. ಆ್ಯಕ್ಚುಲಿ ಪಂಪ್ ಇತ್ತು, ನನ್ನ ಮಗಳು ಅದನ್ನ ಹಾಳು ಮಾಡಿದ್ದಾಳೆ. ಸೊ ಹಂಗಾಗಿ ಇವತ್ತು ಈ ಥರ ಇದು ಮಾಡ್ತೀನಿ. ಸ್ಪ್ರೇ ಇದ್ದರೆ ಸ್ಪ್ರೇನಲ್ಲಿ ಇದು ಮಾಡ್ಕೊಳ್ಳಿ. ನಂದು ಸ್ಪ್ರೇ ಹಾಳಾಗಿದೆ, ಸೊ ಹಾಗಾಗಿ ನಾನು ಹಂಗೆ ಕೈಲಿ ತೊಗೊಂಡು ಹಾಕ್ತಾಯಿದ್ದೀನಿ. ಈ ಥರ ಸ್ವಲ್ಪ ಹೊತ್ತು ಮಾಡಿಕೊಂಡು ನಾನಿವಾಗ ಲಿಪ್ ಬಾಮ್ನ ಹಾಕ್ತಾಯಿದ್ದೀನಿ. ಏನಿಲ್ಲ, ಮಾಮೂಲಿ. ಇದು ಯಾವುದೇ ರೀತಿ ಸ್ಪಾನ್ಸರ್ಡ್ ವೀಡಿಯೋ ಅಲ್ಲ. ನಾನು ಯೂಸ್ ಮಾಡ್ತಿರೋದು ನಿವ್ಯಾ ಲಿಪ್ ಬಾಮ್.
ಅಮ್ಮ ಕಾಸುತ್ತಿಲ್ಲ ಲಿಬ್ಬಾಮು.
ನೋಡಿ, ಇದು. ಇದಾದಮೇಲೆ ನಾನು ಮಾಯ್ಶ್ಚರೈಸರ್ನ ಹಚ್ಚುತ್ತೀನಿ. ಜಸ್ಟ್ ಇದೆ ಪಾಂಡ್ಸ್, ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು ಇದು ಸದ್ಯಕ್ಕೆ. ಬೇರೆ ಯಾವುದೂ ಅಷ್ಟಾಗಿ ನಾನು ಯೂಸ್ ಮಾಡಲ್ಲ. ನಂದು ಆಯಿಲ್ ಸ್ಕಿನ್ ಆಗಿರೋದ್ರಿಂದ ನನಗೆ ಇದು ಸೂಟ್ ಆಗಿದೆ. ಸೊ ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಜಸ್ಟ್ ಸ್ವಲ್ಪ ತೊಗೊಂಡು ಮಾಯ್ಶ್ಚರೈಸರೇ ಆಗಲಿ ಯಾವುದೇ ಕ್ರೀಮ್ ಆಗಲಿ ಫೇಸ್ ಅಲ್ಲದೆ ನೆಕ್ಕಿಗೂ ಹಾಕಬೇಕು, ಇಲ್ಲಾಂದರೆ ನಾನಿವಾಗ ಸನ್ಸ್ಕ್ರೀನ್ನ ಯೂಸ್ ಮಾಡ್ತೀನಿ. ನಾನು ಯೂಸ್ ಮಾಡ್ತಿರೋದು Pond's Sun Miracle Protect and Bright SPF 55. ಇದರಲ್ಲಿ ನಿಯಾಸಿನಮೈಡ್ ಇದೆ, ಹಾಗೆ ಲೈಟ್ ವೇಟ್ ಇದೆ. ನನ್ನ ಆಯಿಲಿ ಸ್ಕಿನ್ಗೆ ಇದು ಸೂಟ್ ಆಗಿದೆ. ಇದು ಯಾವುದೇ ರೀತಿ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ನಾನು ಯೂಸ್ ಮಾಡ್ತಿರೋದನ್ನ ತೋರಿಸ್ತಾ ಇರೋದು. ಸೊ ಹಾಗಾಗಿ ಸನ್ಸ್ಕ್ರೀನು ಅಷ್ಟೇ ಫೇಸಿಗೂ ಅಲ್ಲದೆ ನೆಕ್ಕಿಗೂ ಹಚ್ಕೊಳ್ಳಿ. ನಾನು ಡೈಲಿ ಮನೇಲಿರೋದಾದರೆ ಇಷ್ಟನ್ನೇ ಯೂಸ್ ಮಾಡೋದು, ಇನ್ನೇನು ಇದ್ರ ಮೇಲೆ ಹಚ್ಚಲ್ಲ. ಅಕಸ್ಮಾತ್ ಏನಾದರೂ ಸಡನ್ನಾಗಿ ಹೊರಗಡೆ ಹೋಗಬೇಕು ಅಂತಂದರೆ ನಾನು ಜಸ್ಟು ಅದ್ರ ಜೊತೆ ಒಂದು ಕಾಂಪ್ಯಾಕ್ಟ್ ಮೇಬೆಲಿನ್ ಫಿಟ್ಮಿ, ಈ ಕಾಂಪ್ಯಾಕ್ಟ್ನ ಇದ್ರ ಮೇಲೇ ಅಪ್ಲೈ ಮಾಡ್ತೀನಿ. ಸೊ ಅಷ್ಟೇ ನೋಡಿ, ತುಂಬಾ ಖಾಲಿ ಆಗಿಬಿಟ್ಟಿದೆ ಆಲ್ರೆಡಿ. ಅಷ್ಟಾಗಿ ಏನು ನಾನು ಮೇಕಪ್ ಮಾಡೋಕ್ಕೆ ಹೋಗಲ್ಲ. ನಾನು ಏನು ಸಿಂಪಲಾಗಿ ಮೇಕಪ್ ಮಾಡ್ತೀನಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಗೆ ಅಷ್ಟೇ.
ಇವಾಗ ನಾನು ಲೈಟಾಗಿ ಐಬ್ರೋ ಫಿಲ್ಲಿಂಗ್ ಮಾಡ್ಕೊತೀನಿ.
ಇದು ಆಲ್ರೆಡಿ ಯೂಸ್ ಮಾಡಿ ಮಾಡಿ ಚಿಕ್ಕದಾಗಿದೆ. ಇದು ಯಾವುದು ಅಂತ ನೇಮು ನನಗೂ ಗೊತ್ತಿಲ್ಲ. ಆಲ್ರೆಡಿ ಮೆಂಡ್ ಶಾರ್ಪ್ ಮಾಡಿ ಮಾಡಿ ಚಿಕ್ಕದಾಗ್ಬಿಟ್ಟಿದೆ. ನಾನು ಇದನ್ನ ಬಿಗ್ ಬಾಸ್ಕೆಟಲ್ಲಿ ತರಿಸಿದ್ದು, ಬಟ್ ಉದ್ದ ಇತ್ತು, ತುಂಬ ದಿನ ಆಯಿತು ಆಲ್ರೆಡಿ, ತುಂಬ ತಿಂಗಳುಗಳೇ ಆಯಿತು ಇದನ್ನೇ ರೆಗ್ಯುಲರಾಗಿ ಯೂಸ್ ಮಾಡ್ತಿರೋದ್ರಿಂದ ಚಿಕ್ಕದಾಗಿದೆ. ಇದು ಹಿಂದೆಗಡೆ ಕೋಮ್ ಮಾಡೋಕ್ಕೂ ಸತ ಇದೆ. ಸೊ ಹಾಗಾಗಿ ನಾನು ಮಿರರ್ನ ನೋಡ್ಕೊತಾ ಇದ್ದೀನಿ, ಹಾಗಾಗಿ ನಿಮಗೆ ಆಗ್ಬೋದು. ಜಸ್ಟ್ ಇಲ್ಲಿ ಶೇಪ್ ಕೊಟ್ಟು ಈ ಕಡೆ ಅಷ್ಟೇ. ಇದು ಕಾಜಲ್ ಬಂದು ಬ್ಲೂ ಹೆವನ್ದು, ಬ್ಲೂ ಹೆವನ್. ಇದು ಈ ಕಡೆ ಒಂದು ಕಡೆ, ಇದು ಒಂದು ಕಡೆ ಐಲೈನರ್ ಇದೆ, ಐಲೈನರು ಇನ್ನೊಂದು ಕಡೆ ಕಾಜಲ್ಲು, ಎರಡು ಇದರಲ್ಲಿ ಇರೋದ್ರಿಂದ ನಾನು ಇದನ್ನು ಹಚ್ಕೊಂಡೆ. ನಾನು ಕ್ಯಾಮ್ರಾದಲ್ಲಿ ಆಗಲ್ಲ ಅಂತ ಇದರಲ್ಲಿ ಮಾಡ್ಕೊತೀನಿ.
ಇಷ್ಟೇ, ನಾನು ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಲ್ಲ, ಒಂದು ಲೈನ್ ಅಷ್ಟೆ. ಜಾಸ್ತಿ ಅಂದರೆ ನನ್ನ ಕಣ್ಣು ಅಷ್ಟೊಂದು ದಪ್ಪ ಇಲ್ದಿರೋದ್ರಿಂದ ಜಾಸ್ತಿ ಹಾಕ್ಕೊಂಡ್ರೆ ಮೇಲ್ಗಡೆ ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ನಾನು ಇಷ್ಟನ್ನೇ ಹಾಕ್ಕೊಳ್ಳೋದು. ಮಿಬಿಲಿಯನ್ ಅವ್ರದ್ದು ಇದು ಲಿಪ್ಸ್ಟಿಕ್ಕು, ಮಿಬಿಲಿಯನ್ ನ್ಯೂಯಾರ್ಕ್ದು, ಶೇಡು 668 ನೋಡಿ. ಇದ್ರ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಇದು ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಅಂತ ನಾನು ತೊಗೊಂಡಿದ್ದು. ಜಸ್ಟ್ ಇದು ಶೇಡ್ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಆಫೀಸಿಗೆ ಹೋಗ್ತಿರ್ತೀರ ಅಂಥವ್ರು ಈ ಶೇಡ್ನ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ತುಂಬ ಲೈಟಾಗೂ ಇದೆ, ಹಾಗೆ ಇನ್ನು ಟ್ರೆಡಿಷನಲ್ ಲುಕ್ಕಿಗೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಸೂಟ್ ಆಗುತ್ತೆ ಈ ಶೇಡ್. ನನಗೆ ತುಂಬಾ ಇಷ್ಟ ಆಗಿ ತೊಗೊಂಡಿದ್ದು ಮೆಬಿಲಿಯನ್ ನ್ಯೂಯಾರ್ಕ್ದು. ಯೂಸ್ ಮಾಡುವಾಗಿದ್ರೆ ಮಾಡಿ. ಲಾಸ್ಟಿಗೆ ಅಟ್ ಲಾಸ್ಟ್ ನಾನು ಇವಾಗ ಬಿಂದಿನ ಇಡ್ತಾಯಿದ್ದೀನಿ. ಇಷ್ಟೇ ನಂದು. ನಾನು ಮಾಮೂಲಿ ಇದು ಮಾಡೋದಾದರೆ ಇಷ್ಟು ದೊಡ್ಡ ಇದೇನು ಬಿಂದಿ ಇಡಲ್ಲ, ಚಿಕ್ಕದು ಪುಟ್ಟದಾಗಿ ಇಡ್ತೀನಿ. ನಾನು ಇಷ್ಟೇ ಮೇಕಪ್ ಮಾಡ್ಕೊಳ್ಳೋದಂದರೆ ಡೈಲಿ ಬೇಸಿಸಲ್ಲಿ ಇಷ್ಟೊಂದೆಲ್ಲ ಕಂಪ್ಯಾಕ್ಟೆಲ್ಲ ಹಾಕಲ್ಲ, ಪೌಡರ್ ಏನೂ ಹಾಕಲ್ಲ.
ಮಹಾರಥಿ ಮಹಾರಥಿ.
ಜಸ್ಟ್ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್, ಒಂದು ಲಿಪ್ ಬಾಮ್ ಅಷ್ಟೇ ಹಾಕೋದು. ಇವಾಗ ಸ್ವಲ್ಪ ಆಚೆ ಹೋಗಬೇಕು, ಹಂಗಾಗಿ ಇಲ್ಲೇ ಹೊರಗಡೆ ಹೋಗಬೇಕು, ಹಾಗಾಗಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಸೊ ಹಾಗಾಗಿ ನಾನಿವತ್ತು ಕಾಂಪ್ಯಾಕ್ಟ್ ಹಾಕಿ ಐಬ್ರೋಸ್ ಎಲ್ಲ ಫಿಲ್ ಮಾಡಿರೋದು. ಇಲ್ಲ ಅಂದರೆ ಮಾಮೂಲಿ ನಾನು ಮನೇಲಿದ್ದಾಗ ಏನೂ ಹಾಕಲ್ಲ, just moisturiser, sunscreen, lip balm ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನೂ ಹಾಕಲ್ಲ ನಾನು. ಇಷ್ಟೇ ನನ್ನ ಡೈಲಿ Skincare routine. ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಅಂತಂದರೆ ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗಿರಲೇಬೇಕು. ಸೊ ಹಾಗಾಗಿ
ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪಾಪುಗೆ ಯಾವುದೆಲ್ಲ ಕ್ರೀಮ್ ಯೂಸ್ ಮಾಡ್ತೀನಿ, ಯಾವ ಥರ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ.
ನೋಡ್ಬೋದು, ಇಷ್ಟ ಇಲ್ಲ.
ನನ್ನ ಈ ಲುಕ್ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರಾಪರಾಗಿ ಒಂದು ಏನಾದರೂ ಜಸ್ಟ್ ಯಾವ್ದಾರ ಫಂಕ್ಷನ್ಗೆ ಹೋಗೋದಾದರೆ ಯಾವ ಥರ ಮೇಕಪ್ ಮಾಡ್ಕೊಳೋದಂತ ಸಿಂಪಲ್ ಆಗಿರೋ ಪ್ರಾಡಕ್ಟ್ನ ಯೂಸ್ ಮಾಡಿ ಹೇಳಿ ತೋರಿಸ್ತೀನಿ.
ನಾವಿವಾಗ ಆವಾಗಲೇ ಹೇಳ್ದಾಗೆ ಟೆಂಪಲ್ಗೆ ಹೋಗ್ತಿದ್ದು, ಅಂದರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಿದ್ವು, ಇಲ್ಲೇ ನಿಯರೆಸ್ಟ್ ಇರೋದ್ರಿಂದ.
ಪಾಪು ಅಂತೂ ಫುಲ್ಲು ಓಡಾಡ್ಕೊಂಡು ಪ್ರದಕ್ಷಿಣೆ ಹಾಕಿದ್ದೇ ಆಯಿತು. ಹಾಗೆ ಮಂತ್ರಾಕ್ಷತೆನ ಇಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಸಾಯಿಬಾಬಾ ಟೆಂಪಲ್ಗೆ. ಇಲ್ಲಿ ಒಂದು ಹರಕೆ ಕಟ್ಟೋ ಪದ್ಧತಿ ಸಹ ಇದೆ. ಅಂದರೆ ಹಳದಿ ಕಲರ್ ಬಟ್ಟೆನಲ್ಲಿ 11 ರೂಪಾಯಿ ದುಡ್ಡನ್ನ ಹಳದಿ ಕಲರ್ ದಾರದಲ್ಲೇ ಅಲ್ಲಿ ಕೊಟ್ಟಿರೋ ಕಂಬಕ್ಕೆ ಕಟ್ಟಬೇಕು. ಹಾಗೆ ನಾವು ಮನಸ್ಸಲ್ಲಿ ಇದೇ ನಮಗೆ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಸಂತಾನ, ವಿವಾಹ, ಸಾಲ ಬಾಧೆ, ವ್ಯಾಪಾರ, ಉದ್ಯೋಗ, ಈ ಥರ ನಾವು ಮನಸ್ಸಲ್ಲಿ ಯಾವುದ್ರ ಬಗ್ಗೆ ಹೇಳ್ಕೊಂಡು ಕಟ್ತೀವೋ ಅದ್ರ ಬಗ್ಗೆ ಕಟ್ಟಿ ಅಲ್ಲಿ ಅದ್ರ ರಿಲೇಟೆಡು ಏನು ದಾನ ಕೊಡಬೇಕು ಅಂತಲೂ ಸಹ ಕೊಟ್ಟಿದ್ದಾರೆ. ಅದನ್ನು 9 ದಿನದೊಳಗಡೆ ಕೊಡಬೇಕು ಅಂತ.
ಕೊಡಮ್ಮ.
ನಾಯಿ ಇಸ್ಕೊಳುತ್ತೆ, ನೋಡ್ತೈತೆ.
ಒಂದು ಹಾಕ್ತೀನಿ, ಒಂದು ಹಾಕ್ತೀನಿ.
ಹಾಕು ನಾಯಿಗೆ ಹಾಕು, ಕೊಡೋದಕ್ಕೆ ಡಾಗಿಗೆ. ನಿಧಾನಕ್ಕೆ. ತಿಂತು.
ಹಾಗೆ ಇಲ್ಲಿ ಕೆಲವೊಂದು ಪಕ್ಷಿಗಳು ಹಾಗೆ ಒಂದೆರಡು ಮೊಲಗಳನ್ನು ಸಹ ಸಾಕಿದ್ದಾರೆ. ನನ್ನ ಮಗಳಿಗೆ ಅದು ನೋಡೋದಂದರೆ ತುಂಬಾ ಇಷ್ಟ, ಹಾಗಾಗಿ ಅವಳಿಗೆ ತೋರಿಸ್ತಾ ಇದ್ದು.
ಇಲ್ಲೇ ಹಿಂದೆ ಒಂದ್ ಕಡೆ ನಿಲ್ಸಿದ್ವಿ. ನಮ್ಮ ಮನೆಯವರು ಇದು ಪಾನಿಪುರಿ ಪಾರ್ಸೆಲ್ ತಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಸೊ ಹಂಗಾಗಿ ನಾನು ಪಾಪು ಇಬ್ರು ಕಾರಲ್ಲಿ ಕೂತಿದ್ದೀವಿ.
ಹಂಗೆ ಗೋಬಿ.
ನಿಂಗೆ ಗೋಬಿ ಬೇಕಾ? ಗೋಬಿ ತಿನ್ಬಾರ್ದು,
ತಿಂತೀನಿ.
ತಿನ್ಬಾರ್ದು ಗೋಬಿನ.
ತಿಂತೀನಿ.
ನೋಡಿ ಹಿಂಗ ಆಡ್ತಾವೆ ಮಕ್ಳು, ತಿನ್ಬೇಡ ಅಂದ್ರು ಕೇಳಲ್ಲ. ನಾವೇನ್ ಯಾವಾಗ್ಲೂ ತರಲ್ಲ ಗೋಬಿ ಎಲ್ಲ, ಎಲ್ಲಾದ್ರೂ ಒಂದೆರಡು ತಿಂಗಳಿಗೋ 3 ತಿಂಗಳಿಗೋ ಈ ತರನೇ. ಅದು ರೇರು ತರದು. ಇವಳು ಇವತ್ತಲ್ಲಿ ಕೇಳಲ್ಲು ಅಂತ ಹೇಳ್ಬಿಟ್ಟು ತರಕ್ ಹೋಗಿದ್ದಾರೆ.
ನಾನ್ ಕೇಳಿಲ್ಲ,
ಮತ್ತೆ
ಅಪ್ಪನೇ ನಾನ್ ತಿನ್ನ ಅಂತ
ಐಸ್ ಕ್ರೀಮ್ ಯಾರು ಕೇಳಿದ್ರು?
ಅರಿಶಿನ ನಾನು.
ಹೌದಾ, ಶೀತ ಆಗೈತೆ, ಐಸ್ ಕ್ರೀಮ್ ತಿನ್ಬೇಡ ಅಂದ್ರು. ನಾನು ಅಲ್ಲಿ ತರಕಾರಿ ತಂತ ಇದ್ದೀನಿ ಅಲ್ಲಿ ದೇವಸ್ಥಾನದ ಹತ್ರ. ನಾನು ಹಿಂಗ್ ಬರೋ ಅಷ್ಟರೊಳಗಡೆ ಅಲ್ಲೇ ಐಸ್ ಕ್ರೀಮ್ ತಗೊಂಡ್ ತಿಂತಿದ್ದಾಳೆ. ಬೇಜಾರ್ ಮಾಡಿದಾಳೆ ಇವತ್ತು ಅಮ್ಮಂಗೆ. ಐಸ್ ಕ್ರೀಮ್ನ ತಿಂದ್ಲು. ಈಗ ಗೋಬಿ ಇವಳೇನ್ ಕೇಳಿಲ್ವಂತೆ, ಅವ್ರ ಪಪ್ಪನೇ ತಗೊಂಬರಕ್ ಹೋಗಿದ್ದಾರೆ ಅಲ್ವಾ ಪಪ್ಪು?
ಎಸ್, ಗೋಬಿ ತಿಂತೀನಿ.
ನನ್ಗೆ ಬೇಡಪ್ಪ ಗೋಬಿ.
ನನ್ನ ಫೋನ್ ಎಲ್ಲಿ ಹುಡುಕುತ್ತಿದ್ದೀನಿ.
ಹೌದಾ? ಅಷ್ಟೇ. ಇವಾಗ ಇನ್ನೊಂದ್ ಸ್ವಲ್ಪ ದೂರ ಮನೆಗೆ ಹೊರಟ್ವಿ, ತಗೊಂಡ್ಬಿಟ್ಟು ಹೊರಡ್ತೀವಿ. ಇನ್ ನೋಡೋಣ ವಿಡಿಯೋ ಇವತ್ತಿನ ದಿನ ಹೆಂಗ್ ಹೋಗುತ್ತೆ ಅಂತ.
ಬಾಯ್.
ಬಾಯ್ ಹಾಯ್. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮಾಡಿ.
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪ್ಲೀಸ್.
ಯಾರಿಗಿಷ್ಟ ಗೋಬಿ? ಯಾರು ಗೋಬಿ ಥರ ಕೇಳಿದ್ದು? ನೀ ಅವಳು ಹೇಳಿಲ್ವಂತೆ, ನೀನು ಯಾಕೆ ತೊಗೊಂಬಂದೆ?
ನಿಮ್ಮ ಬಾಡಿ ಇಂಟರ್ನಲ್ ಎಲ್ಲ.
ಇವಾಗ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಟೀ ಮಾಡ್ತಾಯಿದ್ದೆ. ಸಂಜೆ ಆಗಿದೆ ಆಲ್ರೆಡಿ, ಮಲಗಿದ್ವಿ.
ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಅಂದರೆ ಬಂದ್ಬಿಟ್ಟು ಮಲಗಿದ್ವಿ. 5:50 ಆಗಿದೆ, ಗೊತ್ತೇ ಇಲ್ಲ. ಸಡನ್ನಾಗಿ ಟೈಮ್ ನೋಡ್ತೀನಿ ಎದ್ದು ಆಲ್ರೆಡಿ 5:50 ಆಗ್ಬಿಟ್ಟಿತ್ತು. ಅಯ್ಯೋ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಎದ್ದು ಇವಾಗ ದೇವ್ರ ಪೂಜೆ ಮಾಡಬೇಕು. ಹಾಗೆ ಟೀ ಮಾಡ್ತಾಯಿದ್ದೀನಿ. ನಮ್ಮ ಪಾಪು ಏನೇನೋ ಕ್ವಶನ್ ಕೇಳ್ತಾಯಿದ್ಲು, ಹಾಗಾಗಿ ಅವಳಿಗೆ ಹೇಳ್ತಾಯಿದ್ದೆ. ನಿಮ್ಮ ದಿನ ಯಾವ ಥರ ಇರುತ್ತೆ ನನಗೆ ಕಮೆಂಟ್ ಮಾಡಿ. ನನ್ನ ದಿನ ಇವತ್ತು ಈ ಥರ ಸಂಡೇ ಆಗಿರೋದ್ರಿಂದ ಈ ಥರ ಇದೆ. ಅಂದರೆ ಹಸ್ಬೆಂಡು ಪಾಪು ಮನೇಲಿರೋದ್ರಿಂದ, ಇಲ್ಲ ಅಂತಂದರೆ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಊಟ ಆಯಿತು, ಇವಾಗ ಮಲ್ಕೋಬೇಕು. ಪಾಪನೂ ಇನ್ನೂ ಆಟ ಆಡ್ತಿದ್ದಾಳೆ, ಅವಳಿಗಿನ್ನೂ ಸುಸ್ತಾಗಿಲ್ಲ, ಮಲಗಬೇಕಂತ ಅನಿಸಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಇವಾಗ ಮಲಗಿಸ್ಬೇಕು ಅವಳನ್ನೂ. ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಶುಭರಾತ್ರಿ ಎಲ್ಲರಿಗೂ.